Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ಧಮ೯ಸ್ಥಳದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರ ಹಾಗೂ ಉಜಿರೆಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಸುರ್ಯ ಶ್ರೀ ಸದಾಶಿವ ರುದ್ರ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ನಾವೀ ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ ಧಮ೯ಸ್ಥಳದಿಂದ ಉಜಿರೆ ತನಕ ಬಸ್ ಇದೆ. ಧಮ೯ಸ್ಥಳದಿಂದ ಉಜಿರೆ ತನಕ ಬಸ್ನಲ್ಲಿ ಹೋಗಿ ಉಜಿರೆಯಲ್ಲಿ ಇಳಿದು ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಮಹಾದ್ವಾರದ ಪಕ್ಕದಲ್ಲಿ ಆಟೋ ರಿಕ್ಷಾಗಳು ಸುರ್ಯಕ್ಕೆ ಹೋಗುವಂಥದ್ದು ನಿಂತಿರ್ತವೆ. ಆ ಆಟೋ ರಿಕ್ಷಾದಲ್ಲಿ ನಾವು ಹೋಗ್ಬೋದು. ಹದ್ ಒಬ್ಬರಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ರಿಕ್ಷಾದವರು. ಸ್ವಂತ ವೆಹಿಕಲ್ ಇದ್ದವರು ಆರಾಮ್ಸೆ ಹೋಗ್ಬೋದು. ಯಾಕಂತ ಹೇಳಿದ್ರೆ ದಾರಿಯುದ್ದಕ್ಕೂ ಅಲ್ಲಿ ದೇವಸ್ಥಾನಕ್ಕೆ ಹೋಗುವಂತ ಡೈರೆಕ್ಷನ್ ಅನ್ನ ಸರಿಯಾಗಿ ಹಾಕಿದ್ದಾರೆ. ಹಾಗಾಗಿ ಸ್ವಂತ ವೆಹಿಕಲ್ ಇದ್ರೆ ಅಲ್ಲಿ ಹೋಗ್ಬೋದು. ಇದು ಪಾರ್ಕಿಂಗ್ ಜಾಗ ದೇವಸ್ಥಾನದ್ದು. ಸ್ವಂತ ವೆಹಿಕಲ್ನವರು ಇಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಈ ಆಟೋ ರಿಕ್ಷಾದವರೆಲ್ಲ ದೇವಸ್ಥಾನದ ಮೇಲ್ಗಡೆ ಪಾರ್ಕಿಂಗ್ ಅನ್ನ ಮಾಡ್ತಾರೆ. ನೋಡ್ಬೋದು, ಇದು ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ ಇಲ್ಲೂ ಕೂಡ ಒಂದು ಬೋರ್ಡ್ ಹಾಕಿದ್ದಾರೆ. ಇದು ದೇವಸ್ಥಾನದ parking area, rickshaw parking area. ಇಲ್ಲಿ ಸಹ ಸ್ವಂತ ವೆಹಿಕಲ್ ಅನ್ನು ತರ್ಬೋದು, ಆದ್ರೆ ಸ್ವಲ್ಪ ಮುಂದುಗಡೆ ನಿಲ್ಲಿಸಬೇಕಾಗ್ತದೆ. ಈ ದೇವಸ್ಥಾನದ ಆವರಣದಲ್ಲಿ ಅಂಗಡಿಗಳೆಲ್ಲ ಉಂಟು.
Hi, good morning everyone. ನಾನಿವತ್ತು ಮಣ್ಣಿನ ಹರಕೆಗೆ ಪ್ರಸಿದ್ಧವಾದಂತಹ ಸುರ್ಯ ಶ್ರೀ ಸದಾಶಿವ ದೇವಸ್ಥಾನಕ್ಕೆ ನಾನು ಬಂದಿದ್ದೇನೆ. ಬನ್ನಿ, ದೇವರನ್ನು ನೋಡಿಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರುವ.
ನಾವೀಗ ದೇವಾಲಯದ ಹೊರ ಆವರಣದಲ್ಲಿದ್ದೇವೆ. ದೇವಸ್ಥಾನದ ಒಳಗಡೆ ಏನು ಪೂಜೆ ಮಾಡಿಸಿದ್ದೆವೋ ಅದರದ್ದು ಪ್ರಸಾದವನ್ನ ಈ ಕೌಂಟರ್ನಲ್ಲಿ ಕೊಡ್ತಾರೆ. ಸುರ್ಯ ಶ್ರೀ ಸದಾಶಿವರುದ್ರ ದೇವಸ್ಥಾನದ ಪುರಾಣ ಕಥೆಯ ಪ್ರಕಾರ ಭೃಗು ಮಹರ್ಷಿಯ ಶಿಷ್ಯರೊಬ್ಬರು ಇಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಅವರ ಭಕ್ತಿಗೆ ಮೆಚ್ಚಿದ ಶಿವಪಾರ್ವತಿ ಪ್ರತ್ಯಕ್ಷರಾಗಿ ಈ ಸ್ಥಳದಲ್ಲಿ ಲಿಂಗ ರೂಪದಲ್ಲಿ ನೆಲೆಸಿದ್ದಾರೆ ಅಂತೇಳಿ ಪುರಾಣ ಕಥೆ ಹೇಳ್ತದೆ. ಈ ದೇವಾಲಯವನ್ನು ಕೆಲವರು ಸೂರ್ಯನ ದೇವಸ್ಥಾನ ಅಂತೇಳಿ ತಿಳ್ಕೊಂಡಿದ್ದಾರೆ, ಆದ್ರೆ ಅಲ್ಲ. ಸುರ್ಯ ಅನ್ನುವಂಥದ್ದು ಈ ಜಾಗದ ಹೆಸರು. ಇಲ್ಲಿ ಇರುವಂಥದ್ದು ಸದಾಶಿವ ರುದ್ರ ದೇವರು. ಇದು ಈಶ್ವರನಿಗೆ ಸಂಬಂಧಪಟ್ಟಂತಹ ದೇವಸ್ಥಾನ ಹಾಗೂ ಮಣ್ಣಿನ ಹರಕೆಗೆ ಪ್ರಸಿದ್ಧವಾದಂತಹ ಸ್ಥಳ. ನಾವು ಯಾವುದೇ ಒಂದು ಕೆಲಸ ಕಾರ್ಯವು ನೆರವೇರಬೇಕಿದ್ರೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿ ತಮ್ಮ ಕೋರಿಕೆಗಳು ಈಡೇರಿದ ನಂತರ ತಾವು ಮನಸ್ಸಿನಲ್ಲಿ ನೆನೆಸಿಕೊಂಡ ಯಾವ ಕಾರ್ಯವು ನೆರವೇರಿದೆ ಆ ಕಾರ್ಯಕ್ಕೆ ಸಂಬಂಧಿಸಿದ ಮಣ್ಣಿನ ಮೂರ್ತಿಯನ್ನ ಈ ದೇವಾಲಯಕ್ಕೆ ಸಮರ್ಪಿಸುವುದು ಇಲ್ಲಿನ ಸೇವೆಗಳಲ್ಲಿ ತುಂಬಾ ಮಹತ್ವವನ್ನು ಪಡೆದಿರುವಂತಹದ್ದು. ನಾವು ಕಣ್ಣಿನ ದೋಷ ಇರ್ಬೋದು, ನರದೋಷ ಇರ್ಬೋದು, ಮನೆ ನಿರ್ಮಾಣ ಇರ್ಬೋದು, ಹಾಗೆ ಮದುವೆ ಕಾರ್ಯ ಇರ್ಬೋದು, ಯಾವುದಕ್ಕೆ ನಾವು ನೆನೆಸಿಕೊಂಡಿದ್ದೆವೋ ಅಂತಹ ಕಾರ್ಯವು ನೆರವೇರಿದ ನಂತರ ಹರಕೆಯನ್ನು ತೀರಿಸ್ಬೋದು. ಇದು ಮಣ್ಣಿನ ಹರಕೆಗಳು ದೊರೆಯುವಂತಹ ದೇವಸ್ಥಾನದ ಒಂದು ಅಂಗಡಿ. ನೋಡಿ, ಇವರು ಮದುವೆಗೆ ಸೇವೆಯನ್ನು ಹೇಳ್ಕೊಂಡಿದ್ರು. ಮದುವೆ ಆದ ನಂತರ ಬಂದು ಹರಕೆಯನ್ನು ತೀರಿಸ್ತಿದ್ದಾರೆ. ಹರಕೆಯನ್ನು ತೀರಿಸಲಿಕ್ಕೆ ಮಣ್ಣಿನ ಬೊಂಬೆಗಳನ್ನು ನಾವು ತರಬೇಕು ಅಂತಿಲ್ಲ, ದೇವಸ್ಥಾನದ ಆವರಣದ ಒಂದು ಶಾಪ್ನಲ್ಲೇ ಇದೆಲ್ಲ ಸಿಗ್ತದೆ. ತಮ್ಮ ಸಂತಾನ ಭಾಗ್ಯಕ್ಕಾಗಿ ಮಗು ಹಾಗೂ ತೊಟ್ಟಿಲನ್ನ ಇಲ್ಲಿಗೆ ಹರಕೆಯಾಗಿ ಸಮರ್ಪಿಸ್ತಾರೆ.
ಅವರು ಕೊಟ್ಟಂತಹ ಮಣ್ಣಿನ ಬೊಂಬೆಗಳು, ಒಂದು ಕೆ ಜಿ ಅಕ್ಕಿ ಹಾಗೂ ತೆಂಗಿನಕಾಯಿ ಮತ್ತು ಕಾಣಿಕೆ ದುಡ್ಡನ್ನು ನಾವು ದೇವಸ್ಥಾನದ ಒಳಗಡೆ ಪುರೋಹಿತರಲ್ಲಿ ಅರ್ಪಿಸಬೇಕು. ನಾವು ದೇವರನ್ನು ನೋಡಿಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರುವ. ಇದು ದೇವಾಲಯದ ಪಕ್ಕದಲ್ಲೇ ಇರುವಂತಹ ಭೋಜನಾಲಯ. ಇಲ್ಲಿ ಪ್ರತಿನಿತ್ಯ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆ ಇದೆ ಹಾಗೂ ಅನಂತರತ್ನ ಸಭಾಭವನ, ಮದುವೆ ಕಾರ್ಯಕ್ರಮಗಳು ಎಲ್ಲ ಈ ದೇವಸ್ಥಾನದಲ್ಲಿ ನಡೀತದೆ. ಸಾಧ್ಯವಾದಲ್ಲಿ ನೀವು ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ತಮ್ಮ ಮನೋಭಿಲಾಷೆಗಳನ್ನು ಈಡೇರಿಸಿಕೊಳ್ಬೋದು. ದೇವರ ದರ್ಶನ ಎಲ್ಲ ಆದ ನಂತರ ದೇವಾಲಯದ ಹೊರ ಆವರಣದಲ್ಲಿ ಒಂದು ಪ್ರದಕ್ಷಿಣೆಯನ್ನು ಬಂದು ದೇವರು ಉದ್ಭವ ಆದಂತಹ ಮೂಲ ಜಾಗಕ್ಕೆ, ಅಂದರೆ ನಾವು ಸಮರ್ಪಿಸುವಂತಹ ಮಣ್ಣಿನ ಮೂರ್ತಿಗಳನ್ನು ಹಾಕುವಂತಹ ಜಾಗ, ಆ ಜಾಗಕ್ಕೆ ಹೋಗಿ ನೋಡ್ಕೊಂಡು ಬರುವ. ನೋಡಿ, ಇದೇ ಆ ಸದಾಶಿವ ರುದ್ರ ದೇವಸ್ಥಾನದ ಮೂಲ ಜಾಗ. ಇದೇ ಬನದಲ್ಲಿ ದೇವರು ಉದ್ಭವ ಆದಂಥದ್ದು. ಇಲ್ಲಿ ಕೆರೆ ಕೂಡ ಇದೆ. ಜಾತ್ರೋತ್ಸವ ಸಂದರ್ಭದಲ್ಲಿ ಈ ಕೆರೆಯಲ್ಲಿ ಉತ್ಸವ ಎಲ್ಲ ನಡೀತದೆ. ಬನ್ನಿ, ಮೂಲ ಮಣ್ಣಿನ ಹರಕೆಯ ಬನವನ್ನು ನಾವು ನೋಡ್ಕೊಂಡು ಬರುವ. ಇಲ್ಲೇ ಆ ಬನ ಇರುವಂಥದ್ದು ನೋಡಿ. ಈ ರೀತಿಯಾಗಿ ನಾವು ಕೊಟ್ಟಂತಹ ಮಣ್ಣಿನ ಹರಕೆಗಳನ್ನು ದೇವರಿಗೆ ಈ ರೀತಿಯಾಗಿ ಸಮರ್ಪಿಸ್ತಾರೆ. ಇದೆಲ್ಲವೂ ಕೂಡ ಭಕ್ತರು ತಮ್ಮ ಇಷ್ಟಾರ್ಥ ನೆರವೇರಿದ ನಂತರ ಶ್ರೀ ಕ್ಷೇತ್ರಕ್ಕೆ ಬಂದು ಸಮರ್ಪಿಸಿದಂತಹ ಮಣ್ಣಿನ ಬೊಂಬೆಗಳು.
ದೇವರು ಉದ್ಭವ ಆದ ಜಾಗ ಇದುವೇ. ಇಲ್ಲೇ ಮಣ್ಣಿನ ಹರಕೆಗಳನ್ನೆಲ್ಲ ಹಾಕುವಂಥದ್ದು. ದೇವಸ್ಥಾನದ ಒಳಗಡೆ ನಾವು ಕೊಟ್ಟರೆ ದೇವರ ಹರಕೆ ಮೂರ್ತಿಯನ್ನು ಅವರೇ ತಂದು ಇಲ್ಲಿ ಹಾಕ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಮಣ್ಣಿನ ಹರಕೆಗೆ ಪ್ರಸಿದ್ಧವಾದಂತಹ ಕ್ಷೇತ್ರ. ಇವತ್ತು ನಾನು ಮಾಡಿದ ಸದಾಶಿವ ರುದ್ರ ದೇವಸ್ಥಾನದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Keep watching.